ಗೃಹ ಪ್ರವೇಶವು ಹೊಸ ಮನೆಯನ್ನು ಅಥವಾ ಹೊಸ ಕಟ್ಟಡವನ್ನು ಸಂಪ್ರದಾಯದ ಪ್ರಕಾರ ಪ್ರವೇಶಿಸುವ ವಿಧಾನವಾಗಿದೆ. ಗೃಹ ಪ್ರವೇಶದಲ್ಲಿ ಮೂರು ವಿಧಗಳಿವೆ. ಅವುಗಳು ಯಾವುವು ಗೊತ್ತೇ? ಗೃಹ ಪ್ರವೇಶ ಮಾಡುವಾಗ ನಾವು ಯಾವೆಲ್ಲ ನಿಯಮಗಳನ್ನು ಅನುಸರಿಸಬೇಕು? ಗೃಹ ಪ್ರವೇಶದ ನಂತರ ಏನು ಮಾಡಬಾರದು? ತಮಗಾಗಿ, ತಮ್ಮ ಕುಟುಂಬಕ್ಕಾಗಿ, ತಮ್ಮ ಭವಿಷ್ಯಕ್ಕಾಗಿ ಚಿಕ್ಕದಾದರೂ ಸರಿ ದೊಡ್ಡದಾದರೂ ಸರಿ ಒಂದು ಮನೆಯನ್ನು ಕಟ್ಟಿಕೊಳ್ಳಬೇಕೆಂದು ಪ್ರತಿಯೊಬ್ಬರೂ ಬಯಸೋದು ಸಹಜ. ಇಂತಹ ಕನಸನ್ನು ಕಂಡವನು ಅದನ್ನು ಪೂರೈಸಿಕೊಳ್ಳಲು ಜೀವನ ಪೂರ್ತಿ ಪ್ರತಿದಿನವೂ ಕಷ್ಟಪಡುತ್ತಾನೆ. ಆತನು ಕನಸು ಈಡೇರಿದಾಗ ಅವನು ಹಿಂದೂ ಧರ್ಮದವನಾಗಿದ್ದರೆ ಅದಕ್ಕೆ ಸಂಬಂಧಿಸಿದ ಸಂಪ್ರದಾಯ ಹಾಗೂ ಪದ್ಧತಿಯ ಪ್ರಕಾರ ಗೃಹ ಪ್ರವೇಶ ಕಾರ್ಯವನ್ನು ಮಾಡುತ್ತಾನೆ. ಹೊಸ ಮನೆಯನ್ನು ಪ್ರವೇಶಿಸುವ ಮುನ್ನ ಪೂಜೆ, ಪುನಸ್ಕಾರ, ಸಂಪ್ರದಾಯದ ಪ್ರಕಾರ ಕೆಲಸಗಳನ್ನು ಮಾಡುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ನೆಲೆಯಾಗುತ್ತದೆ. ಆ ಮನೆಯಲ್ಲಿ ವಾಸಿಸುವ ಜನರ ಜೀವನ ಉತ್ತಮವಾಗಿರುತ್ತದೆ ಎಂಬುದು ನಂಬಿಕೆಯಾಗಿದೆ. ಈ ಗೃಹ ಪ್ರವೇಶಗಳಲ್ಲಿ ಮೂರು ವಿಧಗಳಿವೆ. ನಿಮ್ಮ ಅಗತ್ಯತೆ ಮತ್ತು ಪ್ರಸ್ತುತ ಸಂದರ್ಭಗಳಿಗೆ ಅನುಗುಣವಾಗಿ ನೀವು ಇವುಗಳಲ್ಲಿ ಯಾವುದಾದರೂ ಒಂದು ವಿಧಾನದ ಪ್ರಕಾರ ಗೃಹ ಪ್ರವೇಶವನ್ನು ಮಾಡಬಹುದು. 1. ಗೃಹ ಪ್ರವೇಶದ ಮೂರು ಪ್ರಮುಖ ವಿಧಗಳು. 1. ಅಪೂರ್ವ ಗೃಹ ಪ್ರವೇಶ. ಅಪೂರ್ವ ಗೃಹ ಪ್ರವೇಶವೆಂದರೆ ಹೊಸ ಮನೆಯನ್ನು ಕಟ್ಟಿ ಆ ಮನೆಯನ್ನು ಪ್ರವೇಶಿಸುವ ವಿಧಾನ. ಇದು ಅತ್ಯಂತ ಶ್ರೇಷ್ಠವಾದ ಗೃಹ ಪ್ರವೇಶವಾಗಿದೆ. 2. ಸಪೂರ್ವ ಗೃಹ ಪ್ರವೇಶ. ಹಿಂದೆ ಖರೀದಿಸಿದ ಮನೆಗೆ ಕೆಲವು ನವೀಕರಣ ಅಥವಾ ಸಣ್ಣ ಬದಲಾವಣೆಗಳನ್ನು ಮಾಡಿದ ನಂತರ ಮತ್ತೆ ಗೃಹ ಪ್ರವೇಶವನ್ನು ಮಾಡುವುದಾಗಿದೆ. 3. ದ್ವಂದ್ವ ಗೃಹ ಪ್ರವೇಶ. ಮನೆಯ ಬಹುಭಾಗವನ್ನು ಕೆಡವಿ ಪುನರ್ನಿರ್ಮಿಸಿದಾಗ ಅಥವಾ ಅದರಲ್ಲಿ ಕೆಲವು ಪ್ರಮುಖ ನವೀಕರಣವನ್ನು ಮಾಡಿ ಮತ್ತೆ ಮನೆಯನ್ನು ಪ್ರವೇಶಿಸುವುದನ್ನು ದ್ವಂದ್ವ ಗೃಹ ಪ್ರವೇಶ ಎನ್ನಲಾಗುತ್ತದೆ. 2. ಗೃಹ ಪ್ರವೇಶ ಮಾಡುವಾಗ ಯಾವ ಕಾಲನ್ನು ಮೊದಲು ಇಡಬೇಕು? ಯಾವುದೇ ಒಬ್ಬ ವ್ಯಕ್ತಿ ಹೊಸ ಮನೆಯನ್ನು ಅಥವಾ ಹೊಸ ಅಂಗಡಿಯನ್ನು ಖರೀದಿಸಿದ ಸಮಯದಲ್ಲಿ ಗೃಹ ಪ್ರವೇಶವನ್ನು ಮಾಡುವ ಮೂಲಕ ಅಲ್ಲಿ ವಾಸಿಸುವುದು ಅಥವಾ ವ್ಯಾಪಾರ ವ್ಯವಹಾರವನ್ನು ಪ್ರಾರಂಭಿಸುವುದು ವಾಡಿಕೆ. ಗೃಹ ಪ್ರವೇಶದ ದಿನದಂದು ಮನೆಯ ಸದಸ್ಯರೆಲ್ಲರೂ ಹೊಸ ಬಟ್ಟೆಯನ್ನು ಧರಿಸಿ ಶುದ್ಧರಾಗಿ ದೇವರನ್ನು ಸ್ಮರಿಸುತ್ತಾ ಬಲಗಾಲನ್ನು ಮೊದಲು ಒಳಗೆ ಇಟ್ಟು ಮನೆಯನ್ನು ಪ್ರವೇಶಿಸಬೇಕು. ಈ ದಿನದಂದು ಮೊದಲು ಗಣೇಶನನ್ನು ಪೂಜಿಸುವುದು ಮುಖ್ಯ. ಇದು ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯ ಹರಿವನ್ನು ಹೆಚ್ಚಿಸುವ ಕೆಲಸವನ್ನು ಮಾಡುತ್ತದೆ. 3. ಹೊಸ ಮನೆಯಲ್ಲಿ ಇದನ್ನು ಸಿಂಪಡಿಸಿ. ಗೃಹ ಪ್ರವೇಶ ಪೂಜೆಯನ್ನು ಮಾಡಿದ ನಂತರ ಮನೆಯ ಮಾಲೀಕನು ಇಡೀ ಮನೆಯಲ್ಲಿ ಗಂಗಾಜಲವನ್ನು ಸಿಂಪಡಿಸಬೇಕು. ಈ ರೀತಿ ಮಾಡುವುದರಿಂದ ಮನೆಯ ಪ್ರತಿಯೊಂದು ಮೂಲೆಯಲ್ಲೂ ಧನಾತ್ಮಕ ಶಕ್ತಿಯ ಸಂಚಾರ ಇರುತ್ತದೆ. ನಕಾರಾತ್ಮಕ ಶಕ್ತಿಯು ಆ ಸ್ಥಳದಿಂದ ದೂರ ಉಳಿಯುತ್ತದೆ. ಇದಾದ ಬಳಿಕ ಮನೆಯ ಮಹಿಳೆ ನೀರು ತುಂಬಿದ ಕಲಶವನ್ನು ಹಿಡಿದುಕೊಂಡು ಹೂವನ್ನು ಸುರಿಸುತ್ತಾ ಮನೆಯ ಸುತ್ತಲೂ ಸುತ್ತಬೇಕು. ಈ ರೀತಿ ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಸದಾಕಾಲ ಲಕ್ಷ್ಮೀ ದೇವಿಯು ವಾಸವಾಗಿರುತ್ತಾಳೆ ಎನ್ನುವ ನಂಬಿಕೆಯಿದೆ. 4. ಗೃಹ ಪ್ರವೇಶ ಮಾಡಿದ ನಂತರ ಈ ಕೆಲಸ ಮಾಡದಿರಿ.
ಗೃಹ ಪ್ರವೇಶವನ್ನು ಮಾಡಿದ ನಂತರ ಆ ದಿನದಂದು ಕುಟುಂಬದ ಎಲ್ಲಾ ಸದಸ್ಯರು ಆ ಮನೆಯಲ್ಲಿ ಮಲಗಬೇಕು. ಗೃಹ ಪ್ರವೇಶದ ದಿನ ಮನೆಯನ್ನು ಖಾಲಿ ಬಿಡದೇ ಇರುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿಯು ನೆಲೆಯಾಗುತ್ತದೆ. ಅಷ್ಟು ಮಾತ್ರವಲ್ಲ, ಗೃಹ ಪ್ರವೇಶದ ನಂತರ ಮನೆಯನ್ನು 40 ದಿನಗಳವರೆಗೆ ಖಾಲಿ ಬಿಡಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಕುಟುಂಬದ ಒಬ್ಬರಲ್ಲ ಒಬ್ಬ ಸದಸ್ಯರು ಯಾವಾಗಲೂ ಆ ಮನೆಯಲ್ಲಿ ಇರಲೇಬೇಕು. ಈ ರೀತಿ ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಸದಾ ಸಕಾರಾತ್ಮಕ ಶಕ್ತಿ ನೆಲೆಯಾಗಿರುತ್ತದೆ. ನೀವು ಹೊಸ ಮನೆಯನ್ನು ಪ್ರವೇಶಿಸುತ್ತಿದ್ದರೆ ಅಥವಾ ಹೊಸ ವ್ಯಾಪಾರ ಅಥವಾ ವ್ಯವಹಾರ ಮಾಡುವ ಕಟ್ಟಡವನ್ನು ಕಟ್ಟಿ ಪ್ರವೇಶ ಮಾಡುತ್ತಿದ್ದರೆ ವಿಧಿ ವಿಧಾನಗಳ ಪ್ರಕಾರ, ಸಂಪ್ರದಾಯದ ಪ್ರಕಾರ ಮಾಡಬೇಕು. ಸಂಪ್ರದಾಯಕ್ಕೆ ಬದ್ಧವಾಗಿ ಗೃಹ ಪ್ರವೇಶವನ್ನು ಮಾಡುವುದರಿಂದ ಮನೆಯಲ್ಲಿ ಸಂತೋಷ, ಸಮೃದ್ಧಿ ನೆಲೆಯಾಗಿರುತ್ತದೆ ಎನ್ನುವ ನಂಬಿಕೆಯಿದೆ.